8 ತಿಂಗಳಿಗೆ ಎಂಟನ ಬಕ್ಷಳ ರಾಮ ರಾಮ್, ಕಂಟಲಿ ಎತ್ತ ಕೊಡ ತುಪ್ಪ ರಾಮ ರಾಮ್, ಕಂಟಲಿ ಎತ್ತ ಕೊಡ ತುಪ್ಪ ರಾಮ ರಾಮ.
ಕಂಟಲಿಯತ್ತ ಕೊಡ ತುಪ್ಪ ರಾಮ ರಾಮ, ಕಂಟಲಿಯತ್ತ ಕೊಡ ತುಪ್ಪ ರಾಮ ರಾಮ.
9 ತಿಂಗಳಿಗೆ ತುಂಬೆ ವನವಾಸ ರಾಮ ರಾಮ್, ಸಂದ ಸಂದೆಲ್ಲ ಸಾವ ಬ್ಯಾನೆ ರಾಮ ರಾಮ್, ಸಂದ ಸಂದೆಲ್ಲ ಸಾವ ಬ್ಯಾನೆ ರಾಮ ರಾಮ.
ಸಂದೆಲ್ಲ ಸದಾ ಬ್ಯಾನೆ ರಾಮ ರಾಮ, ಸಂದೆಲ್ಲ ಸದಾ ಬ್ಯಾನೆ ರಾಮ ರಾಮ.
ಹೊತ್ತ ಹೊತ್ತಿನ ಬ್ಯಾರಿ ಕತ್ತಿಲೆ ಕಡ್ದಂಗ ರಾಮ ರಾಮ್, ಅತ್ತೆ ಬಿಲ್ಲೇನ ಈ ಜನುಮಕ ರಾಮ ರಾಮ್, ಅತ್ತೆ ಬಿಲ್ಲೇನ ಈ ಜನುಮಕ ರಾಮ ರಾಮ.
ಅತ್ತೆ ವಿಲೇನ ಈ ಜನ್ಮಕ ರಾಮ ರಾಮ, ಅತ್ತೆ ವಿಲೇನ ಈ ಜನ್ಮಕ ರಾಮ ರಾಮ.
ತಾಸ ತಾಸಿನ ಮೇಲೆ ತಾಳ ಬಳಸಿದಂಗ ರಾಮ ರಾಮ್, ತಾಯಿ ಬಿಲ್ಲೇನ ಈ ಜನುಮಕ ರಾಮ ರಾಮ್, ತಾಯಿ ಬಿಲ್ಲೇನ ಈ ಜನುಮಕ ರಾಮ ರಾಮ.
ತಾಯಿ ವಿಲೇನ ಈ ಜನ್ಮಕ ರಾಮ ರಾಮ, ತಾಯಿ ವಿಲೇನ ಈ ಜನ್ಮಕ ರಾಮ ರಾಮ.
ಬೆಳ್ಳಿ ಬಟ್ಟಲ್ದಾಗ ಒಳ್ಳೆ ನೀ ತಗೊಂಡ ರಾಮ ರಾಮ್, ದೇವಿ ಹೊಟ್ಟಿ ಮ್ಯಾಲ ದಾರಿ ಎರ್ದಾಳ ರಾಮ ರಾಮ್, ನಾರಿ ಹೊಟ್ಟಿ ಮ್ಯಾಲ ದಾರಿ ಎರ್ದಾಳ ರಾಮ ರಾಮ.
ದೇವಿ ಹೊಟ್ಟಿ ಮೇಲೆ ದಾರಿ ಎಳ್ದಾಳ ರಾಮ ರಾಮ, ನಾರಿ ಹೊಟ್ಟಿ ಮೇಲೆ ದಾರಿ ಎಳ್ದಾಳ ರಾಮ ರಾಮ.
ದೇವಿ ಹೊಟ್ಟಿ ಮ್ಯಾಲ ದಾರಿ ಎರ್ದಾಳ ರಾಮ ರಾಮ್, ನಾರಿ ಹೊಟ್ಟಿ ಮ್ಯಾಲ ದಾರಿ ಎರ್ದಾಳ ರಾಮ ರಾಮ.
ದೇವಿ ಹೊಟ್ಟಿ ಮೇಲೆ ದಾರಿ ಎಳ್ದಾಳ ರಾಮ ರಾಮ, ನಾರಿ ಹೊಟ್ಟಿ ಮೇಲೆ ದಾರಿ ಎಳ್ದಾಳ ರಾಮ ರಾಮ.
ದೇವಿಯ ಹೊಟ್ಟಿ ಮೇಲೆ ದಾರಿಯ ಎರ್ದಾಳ ರಾಮ ರಾಮ್, ಹೊಟ್ಟೆ ರಮಣ್ಣ ಚಡ್ಡಿ ಬಿಗದಾನ ರಾಮ ರಾಮ್, ಹೊಟ್ಟೆ ರಮಣ್ಣ ಮಾತಾಡುತ್ತಾನ ರಾಮ ರಾಮ.
ಹೊಟ್ಟೆ ರಮಣ್ಣ ಮಾತಾಡುತ್ತಾನ ರಾಮ ರಾಮ, ಹೊಟ್ಟೆ ರಮಣ್ಣ ಮಾತಾಡುತ್ತಾನ ರಾಮ ರಾಮ.
ಹೊಟ್ಟೆಗ ರಾಮಣ್ಣ ಮಾತಾಡಿ ಕೇಳ್ಯಾರ ರಾಮ ರಾಮ್, ಎಲ್ಲಿಂದ ಬರಲಿ ಏ ಹಡಿದವ್ವ ರಾಮ ರಾಮ್, ಮತ್ತೆಂದ ಬರಲಿ ಏ ತಾಯವ್ವ ರಾಮ ರಾಮ.
ಎಲ್ಲಿಂದ ಬರ್ಲೆ ಹಾಡದವ್ವ ರಾಮ ರಾಮ, ಎಲ್ಲಿಂದ ಬರ್ಲೆ ಏ ತಾಯವ್ವ ರಾಮ ರಾಮ.
ಎಲ್ಲಿಂದ ಬರ್ಲಂತ ಕೇಳಿದೆವು ಮಗರಾಮ ರಾಮ ರಾಮ್, ಜಗೋ ಬಂದಂಗ ನೀ ಬಾರೋ ಮಗನ ರಾಮ ರಾಮ್, ಮತ್ತೆ ಬಂದಂಗ ನೀ ಬಾರೋ ಮಗನ ರಾಮ ರಾಮ.
ಮತ್ತೆ ಬಂದಂಗ ನೀ ಬಾರೋ ಮಗನೇ ರಾಮ ರಾಮ, ಮತ್ತೆ ಬಂದಂಗ ನೀ ಬಾರೋ ಮಗನೇ ರಾಮ ರಾಮ.
ಮತ್ತೆ ಬಂದಾಗ ಬಂದೇನ ತಾಯವ್ವ ರಾಮ ರಾಮ್, ಬೈಲಿಗಂತಾರ ಈ ಸಭದಾಗ ರಾಮ ರಾಮ್, ಮುಚ್ಚಟಂತಾರ ಈ ಸಭದಾಗ ರಾಮ ರಾಮ.
ಮೈಲಿಗಂತಾರ ಈ ಸಭದಾಗ ರಾಮ ರಾಮ, ಮೈಲಿಗಂತಾರ ಈ ಜನದಾಗ ರಾಮ ರಾಮ.
ಮೈಲಿಗೆ ಅಂತಾರ ಸಭದಾಗ ತಾಯವ್ವ ರಾಮ ರಾಮ್, ಎಲ್ಲಿಂದ ಬರಲಿ ಏ ಹಡಿದವ್ವ ರಾಮ ರಾಮ್, ಮತ್ತೆಂದ ಬರಲಿ ಏ ತಾಯವ್ವ ರಾಮ ರಾಮ.
ಎಲ್ಲಿಂದ ಬರ್ಲೆ ಹಾಡಿದವ್ವ ರಾಮ ರಾಮ, ಎಲ್ಲಿಂದ ಬರ್ಲೆ ಏ ತಾಯವ್ವ ರಾಮ ರಾಮ.
ಎಲ್ಲಿಂದ ಬರ್ಲಂತ ಕೇಳಿದೆವು ಮಗರಾಮ ರಾಮ ರಾಮ್, ಬಾಯಿಲೆ ಬಾರೋ ಮಗನೇ ರಾಮಣ್ಣ ರಾಮ ರಾಮ್, ಬಾಯಿಲೆ ಬಾರೋ ಮಗನೇ ರಾಮಣ್ಣ ರಾಮ ರಾಮ.
ಬಾಯಿಲ್ಲ ಬಾರ ಮಗನೇ ರಮಣ್ಣ ರಾಮ ರಾಮ, ಬಾಯಿಲ್ಲ ಬಾರ ಮಗನೇ ರಮಣ್ಣ ರಾಮ ರಾಮ.
ಬಾಯಿಲೆ ಬಾ ಅಂದ್ರ ಬಂದೇನ ತಾಯವ್ವ ರಾಮ ರಾಮ್, ಬಾಯಿ ಬಡ್ಕಂತಾರ ಈ ಸಭದಾಗ ರಾಮ ರಾಮ್, ಬಾಯಿ ಬಡ್ಕಂತಾರ ಈ ಸಭದಾಗ ರಾಮ ರಾಮ.
ಅಂತಾರ ಈ ಸಭದಾಗ ರಾಮ ರಾಮ, ಬಾಯ್ ಬಿಡ್ಕಂತಾರ ಈ ಜನದಾಗ ರಾಮ ರಾಮ.
ಬಾಯ್ ಬಡ್ಕ ಅಂತಾರ ಸಮುದಾಗ ತಾಯವ್ವ ರಾಮ ರಾಮ, ಎಲ್ಲಿಂದ ಬರಲಿ ಹಾಡಿದವ್ವ ರಾಮ ರಾಮ, ಮುತ್ತಿನ ಸೆರಗ ನುಂಗ ಹಡ್ದವ್ವ ರಾಮ ರಾಮ.
ಮುತ್ತಿನ ಸರ್ಗ ನುಂಗಾಡ್ದವ ರಾಮ ರಾಮ, ಮುತ್ತಿನ ಸರ್ಗ ನುಂಗಾಡ್ದವ ರಾಮ ರಾಮ.
ಮುತ್ತಿನ ಈ ಸೆರಗ ನುಂಗಂತ ಹೇಳಿದೆ ರಾಮ ರಾಮ, ಮುತ್ತಿನ ಸೆರಗ ನುಂಗ್ಯಾಳೆಲ್ಲಮ್ಮ ರಾಮ ರಾಮ, ಮುತ್ತಿನ ಸೆರಗ ನುಂಗ್ಯಾಳೆಲ್ಲಮ್ಮ ರಾಮ ರಾಮ.
ಮುತ್ತಿನ ಸರ್ಗ ನುಂಗೆಳಲ್ಲಮ್ಮ ರಾಮ ರಾಮ, ಮುತ್ತಿನ ಸರ್ಗ ನುಂಗೆಳಲ್ಲಮ್ಮ ರಾಮ ರಾಮ.
ಮುತ್ತಿನ ಸೆರಗ ನುಂಗ್ಯಾಳೆಲ್ಲಮ್ಮ ರಾಮ ರಾಮ, ಮುತ್ತಿನ ಸೆರಗ ನುಂಗ್ಯಾಳೆಲ್ಲಮ್ಮ ರಾಮ ರಾಮ.
ಮುತ್ತಿನ ಸರ್ಗ ನುಂಗೆಳಲ್ಲಮ್ಮ ರಾಮ ರಾಮ, ಮುತ್ತಿನ ಸರ್ಗ ನುಂಗೆಳಲ್ಲಮ್ಮ ರಾಮ ರಾಮ.
ಮುತ್ತಿನ ಈ ಸೆರಗ ನುಂಗ್ಯಾಳ ಎಲ್ಲಮ್ಮ ರಾಮ ರಾಮ, ಹೊಟ್ಟೆ ರಮಣ್ಣ ಚಡ್ಡಿ ಬಿಗ್ದಾನ ರಾಮ ರಾಮ, ಹೊಟ್ಟೆ ರಮಣ್ಣ ಚಡ್ಡಿ ಬಿಗ್ದಾನ ರಾಮ ರಾಮ.
ರಮಣ್ಣ ಚಡ್ಡಿ ಬಿಗ್ದಾನ ರಾಮ ರಾಮ, ಹೊಟ್ಟೆ ರಮಣ್ಣ ಚಡ್ಡಿ ಬಿಗ್ದಾನ ರಾಮ ರಾಮ.
ಗಡಗಡ ಗದ್ರಿಸುತ್ತ ಕೊಡ್ಮಿಂದ ಹೊಡೆಯುತ್ತ ರಾಮ ರಾಮ, ಹುಟ್ಟನ ಚಲುವ ಚಂದ ರಾಮ ರಾಮ ರಾಮ, ಹುಟ್ಟನ ಚಲುವ ಚಂದ ರಾಮ ರಾಮ ರಾಮ.
ಹುಟ್ಟನ ಚಲುವ ಪರ್ಸ ರಾಮ ರಾಮ ರಾಮ, ಹುಟ್ಟನ ಚಲುವ ಪರ್ಸ ರಾಮ ರಾಮ ರಾಮ.
ಹುಟ್ಟನ ನನ್ನ ಮಗ ರಾಮ ರಾಮ ರಾಮ, ಹುಟ್ಟನ ನನ್ನ ಮಗ ರಾಮ.
ಹುಟ್ಟನ ನನ್ನ ಮಗ ರಾಮ ರಾಮ ರಾಮ, ಹುಟ್ಟನ ನನ್ನ ಮಗ ರಾಮ ರಾಮ ರಾಮ.
ನೀವ ಬರ್ರಿ ಗೌಡ್ರ. ಏ ಅಕ್ಕ, ಆಕೆ ಏನ್ ಮಾಡತ್ತಾಳ ಒಳಗ?
ಓ
ಹಾ,
ಬನ್ಯ
ಏನ್ ಮಾಡತ್ತಿದಿ ಒಳಗ?
ಬಂದೈತೆ.
ಮನ್ಯಾಗ ಬಾಲಿಕತ್ತಿಲ್ಲತೀನಿ.
ಇಲ್ಲ, ಬಂದೈತಿ ನೋಡು.
ಏನ್ ಬಂದೈತಿ?
ಟೌರಸ.
ಆ ಹೌದೇನ?
ಟೌರಸ. ಹಾ.
ಅಲ್ಲ ಅಕ್ಕ, ಇಲ್ಲಿ ಕೂತ ಜನ ಏನ್ ಮಾತಾಡ್ತಾರ
ಹಾ? ಏನ್ ಮಾತಾಡ್ಲತ್ತಾರವ?
ನಿನಗ್ ಗೊತ್ತಿಲ್ಲ?
ಇಲ್ವಾ?
ಹಿರಿಗುಡ್ದಾಗ ತಾಯಾರ ಬಂತಾನಾಗೈತಿ ಅಂತ ಮಾತಾಡ್ಲತ್ತಾರ ನೋಡ.
ಒಬ್ರಿಗೊಬ್ರು ಮಾತಾಡ್ಲತ್ತಾರ.
ಹೌದ್ ನೋಡಕ್ಕ,
ಹಿರಿಗುಡದಲ್ಲಿ ಮಾತಾಯಿ ಬಾಣತನ ಆಗೈತೆ, ಒಬ್ರಿಗೊಬ್ರು ಮಾತಾಡ್ಲತ್ತಾರ.
ಮಾತಾಡ್ಲತ್ತಾರಕ್ಕ.
ಅದನ್ನ ಕೇಳ್ಕೊಂಡ್ ಬಂದಾಗ ನನಗೆ ನೀ ಹೇಳಕತ್ತಿ, ನನಗೇನು ಮಾಡಂದಿ?
ನಿನಗ ನಾ ಹೇಳತ್ತೀನಿ. ಏ ಅಕ್ಕ, ಬಾಂತನ ಆಗೈತೋ ಅಥವಾ ಇಲ್ಲ ನೋಡ್ಕೊಂಬ ಅಕ್ಕ.
ಯಾರಿಗೆ?
ನೀನಲ್ಲ, ನಿನಗಲ್ಲ ದೊಡ್ಡಕ್ಕಿನಿ.
ನನಗೆ ಹೇಳ್ದಿ? ಹೌದಾ ಬಾವ? ನಾಯಿ ಹೇಳ, ನಾಯಿ ತನ್ನ ಬಾಲ್ ಕೇಳ್ತದ.
ಏಯ್
ಈಗ ಅಲ್ಲಿಗೆ ಹೋಗಿ ಬರ್ಬೇಕತಿಯ?
ಹೌದ,
ಅಲ್ಲ, ಅಲ್ಲಿ ಹೋಗ್ಬೇಕಾರೆ ಹೆಂಗ ಹೋಗ್ಬೇಕು ನಿನಗೆ ಗೊತ್ತಿಲ್ಲ.
ಹೆಂಗ ಹೋಗ್ಬೇಕ? ನನಗ್ ಗೊತ್ತಿಲ್ಲ.
ಬಸ್ಸಿಗೆ ಹೋಗ್ಬೇಕು.
ಜರ್ತರಿ ಜರ್ತರಿ ಪಿತಾಂಬ್ರಿ ಉಡ್ಬೇಕು,
ಉಟ್ಕೊಂಡ್ ಏನ್ ಮಾಡ್ಬೇಕ?
ಮಗ್ಗಿ ಕುಬಸ ತೊಡಬೇಕು, ಮನ್ಯಾನು ಡಾಗಿನೆಲ್ಲ ಕೊಳ್ಳಾಗ ಹಾಕೋಬೇಕು,
ಕುಬ್ಸ ತೊಟ್ಟೆ ಏನ್ ಮಾಡ್ಬೇಕ? ನಾ ಹಾಕೊಂಡಿನಿ ನಿನಗ.
ಗುಡ್ದಾಗ ಯಾರ ಕಸ್ಕೊಂಡ್ ಹೋದ್ರೆ ಕಿಸ್ಕೊಂಡ್ ಕುಂಡ್ರಬೇಕು. ಹಿಂಗ
ಏ ನಾನು ಯಾರು ಕಸ್ಕೊಂಡ್ ಹೋಗಂಗಿಲ್ಲ, ನೀನ ಹುಷಾರ್ಲೆ.
ನೋಡು, ನಾನು ಬೋರ್ಮಾಳದು ಇಲ್ಲಿಗೆ ಬಂದು ಬಿದ್ದಾವ,
ಎಲ್ಲಿ?
ಇಲ್ಲಿ ಎಲ್ಲ ಅವೇ.
ಹೌದೇನು?
ಇದ್ರಾಗ ಇಟ್ಟನ ಈಗ.
ಒಳಗ ಇಟ್ಕೊಂಡಿದಿ.
ಹಂಗ ಹೋಗ್ಬೇಕಾದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಹೆಂಗ ಹೋಗ್ಬೇಕು?
ಹೆಂಗ ಹೋಗ್ಬೇಕ?
ಬಾಳಿ ಬಲಕ, ನಿಂಬಿ ಎಡಕ, ನಾಗ ಸಂಪಿಗೆ ಮುಂದೆ ಮಾಡ್ಕೊಂಡು ಹೋದ್ರ ತಾಯಿ ದರ್ಶನ ಆಕೈತತ್ತ ಹಿರಿಯರು ಮಾತ್ಮರ್ ಹೇಳ್ತಾರೆ.
ಬಾಳಿ ಬಲಕ, ಲಿಂಬಿ ಎಡಕ. ಹೌದೇನು?
ಅದನ್ನ ಕೇಳ್ಕೊಂಡ್ ಅವ್ರು ಹೆಂಗ್ ಹೇಳ್ಕೊಂತ ಹೊಂಟಾರಲ್ಲ, ನಾವು ಹಂಗ ನಡ್ಕೊಂಡ್ ಹೊಂಟೇವು.
ಹೋಗುಣ ನಡಿ ಅಂತ ಹೋಗುಣ.
ಹೋಗಿ ಬರ್ನಾ? ಹಾ, ಹೋಗಿ ಬರ್. ಅಯ್ಯ, ಹಂಗ ಹೋಗುದನ?
ಹೆಂಗ ಹೋಗ್ಬೇಕ?
ಅಯ್ಯ, ಒಂದ್ ಏನ್ರ ಹಾಡ ಗಿಡ ಅನ್ಲ.
ನೀನ ಬಾಲ.
ಹಲೋ. ಆ ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಏಳ ಕೊಳದಾಗ ಎಲ್ಲವನ ಗುಡಿರಿ, ನಟ್ಟ ನಡಬರಕ ತಾಯಿಯ ಗುಡಿರಿ.
ಏಳ
ಹೊಟ್ಟೆ ಬಂದೊಮ್ಮೆ ಹೆರೆಗೊಳಕ ನಡೆರೆ, ಹೊಟ್ಟೆ ಬಂದೊಮ್ಮೆ ಎಳಕೊಳಕ ನಡೆರೆ, ಎಳಕೊಳದಾಗ ಎಲ್ಲವನ ಗೊಡೆರೆ, ಎಳಕೊಳದಾಗ ಜಗದಂಬನ ಗೊಡೆರೆ.
ಹುಟ್ಟಿ ಬಂದೊಮ್ಮೆ, ಹುಟ್ಟಿ ಬಂದೊಮ್ಮೆ ಎಲ್ಲೊಳಕ ನಡಿರಿ, ಹುಟ್ಟಿ ಬಂದೊಮ್ಮೆ ಸಿರಿಗುಡಕ ನಡಿರಿ, ನಟ್ಟ ನಡಬರಕ ತಾಯಿಯ ಗುಡಿರಿ, ಏಳ ಕೊಳದಾಗ ಎಲ್ಲವನ ಗುಡಿರಿ.
ಹೊಟ್ಟೆ ಬಂದೊಮ್ಮೆ ಹೆರೆಗೊಡಕ ನಡೆರೆ, ಹೊಟ್ಟೆ ಬಂದೊಮ್ಮೆ ಎಳಕೊಳಕ ನಡೆರೆ, ಎಳಕೊಳದಾನ ಹದ ಶಕ್ತಿ ಗೊಡೆರೆ, ಎಳಕೊಳದಾನ ಜಗದಂಬನ ಗೊಡೆರೆ.
ಅಲ್ಲಿ ಎಣ್ಣಿ ಗುಂಡಕ ನೀವು ಹೋಗರಿ,
ಗುಂಡಕ ನೀವು ಹೋಗರಿ,
ಅಲ್ಲಿ ಎಣ್ಣಿ ಗುಂಡಕ ನೀವು ಹೋಗರಿ, ನೀವು ಮಾಡಿದ ಪಾಪೆಲ್ಲ ಕಳಿರಿ, ನೀವು ಮಾಡಿದ ಪಾಪೆಲ್ಲ ಕಳಿರಿ.
ಏ ಹೊಟ್ಟೆ ಬಂದೊಮ್ಮೆ ಹೆರೆಗೊಡಕ ನಡೆರೆ, ಹೊಟ್ಟೆ ಬಂದೊಮ್ಮೆ ಎಳಕೊಳಕ ನಡೆರೆ, ಎಳಕೊಳದಾನ ಹದ ಶಕ್ತಿ ಗೊಡೆರೆ, ಎಳಕೊಳದಾನ ಜಗದಂಬನ ಗೊಡೆರೆ.
ಹಚ್ಚಿ ಹಣಿ ತುಂಬ ಬಂಡಾರ ಬಡಿರಿ,
ಹಚ್ಚಿ ಹನಿ ತುಂಬ
ತುಂಬ ಭಂಡಾರ ಬಡಿರಿ,
ಹಚ್ಚಿ ಹಣಿ ತುಂಬ ಬಂಡಾರ ಬಡಿರಿ,
ಅಚ್ಚೇಣಿ ತುಂಬ ಭಂಡಾರ ಬಡಿರಿ,
ನೀವು ಉದವುದಲ್ಲೂತ ನಡಿರಿ, ನೀವು ಉದವುದಲ್ಲೂತ ನಡಿರಿ. ಹುಟ್ಟಿ
ಬಂದ ಮೀರಿ ಗುಡಕ ನಡಿರಿ, ಹುಟ್ಟಿ ಬಂದ ಮೀ ಎಳ್ಕೊಳಕ ನಡಿರಿ, ನಟ ನಡುಬರ್ಕ ಎಲ್ಲ ಮನ ಗುಡಿರಿ, ಕಟ್ಟ ಕಡಿಗೆ ಎಲ್ಲ ಮನ ಗುಡಿರಿ.
ಹುಟ್ಟಿ ಬಂದೊಮ್ಮೆ, ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಏಳ ಕೊಳದಾಗ ಎಲ್ಲವನ ಗುಡಿರಿ, ನಟ್ಟ ನಡಬರಕ ತಾಯವನ ಗುಡಿರಿ.
ಉಫ್,
ಏ ಅಕ್ಕ, ಹಿರಿಗುಡ್ಗನ್ಕ ಬಂದಂಗ ಆತೋಡ.
ಓ ಬಂದಿವ ಯವ್ವ, ಏನು ಗುಡ್ದಾಗ ಲೈಟ
ಏ ಏನ ತಾಯಾರು ಭೇಟಿಯಾಗಿಲ್ಲ,
ಬರೀ ಗುಡ್ಡಕ್ಕೆ ಬರೋಡಿಗೆ ತಾಯಿಯವ್ರ ಬೆಟ್ಟಿನ ಆಗ್ಬೇಕನ?
ಏನ ಭೇಟಿಯಾಗಿಲ್ಲ.
ಹೋಗಿ ನೋಡ್ಕೊಂಬ ಹೋಗ್ಯವ.
ಏ ಅಕ್ಕ, ಈಗ ಭಕ್ತಿ ಮಾಡಿದೀನಿ ಹೌದಲ್ಲ, ಏನು ಮುಕ್ತಿ ಮಾಡ್ಬೇಕಲ್ಲ.
ಹಾ ಹ್ಞೂ ಹ್ಞೂ ಹಂಗ ಬ್ಯಾಡ.
ಹಾ
ಇನ್ ಈಗ ಭಕ್ತಿ ಮಾಡಿವು, ನೀ ಸೇವಾ ಮಾಡ.
ಹಾ ನೋಡಾಕಿ ಬಜ್ಜಿ ಮಾಡ್ತಾಳತ್ತ,
ಆಕಿ ಬಜ್ಜಿ ಮಾಡ ಕಮರ್ ತಿಂದ ಹಂಗ ಆಗ್ಯಾಳ ಆಕಿ.
ಬಜ್ಜಿ ಮಾಡಿ ಮಾಡಿ ಹಿಂಗ ಆಗ್ಯಾಳ ಈಕಿ ಟಕಲ್ದಲಕ್ಕಿ.
ಹಾ, ಆಕಿ ಬ್ಯಾರೆ ಮಾಡತ್ ಹೇಳ.
ಏನದ?
ಅದ ತಿಂದ್ ತಿಂದ್ ಮಾನ್ಯಾಗ ಹಿಡುದು.
ಏ ಅಕ್ಕ, ಇಲ್ಲಿ ಯಾರು ಕೂತಾರ ನೋಡ, ಇಲ್ಲಿ ತಳಗ.
ಓ ಎಲ್ಲೆ? ಹೌದಲ್ಲ, ನೀನ ಮಾತಾಡ್ಸವ,
ಏ ನೀನ ಪಾತಾಡ್ಸ.
ನೀನು ಒಟ್ಟಾಡ್ಸ. ಯಾರು ತಾಯಿ ನಟ್ ನಡು ದಾರ್ಯಾಗ ಕೂತಿರ್ಲೆ? ಆದಿಶಕ್ತಿ ರೇಣುಕಾ ಇದ್ರ ನಡು ದಾರ್ಯಾಗ ಯಾಕೆ ಕೂತಿಯ ನಮ್ಮವ್ವ?
ಏನಮ್ಮ 12 12 24 ವರ್ಷ ಚಪ್ಪನಾಡ ಭಕ್ತರಿಗೆ ಸಲವತ್ತು ಬರುವಾಗ ಅಮ್ಮ ರಜೆ ಸರಿಯಾಗ್ಯಾವ ನೋಡು.
ಹ್ಞೂ ರೀ. ರಜಿಸಿಲಿ ಅಂದ್ರೆ ಏನ
ನನಗೂ ಗುರ್ತಾಗಿಲ್ಲ, ನನಗೂ ಗುರ್ತಾಗಿಲ್ಲ.
ನಿನಗೂ ಗೊತ್ತಿಲ್ಲ ಯವ್ವ. ರಜಿಸಿಲಿ ಅಂದ್ರೆ ನಮಗ್ ತಿಳಿಲಿಲ್ರಿ.
ಅಮ್ಮ ಬಾಳ ಆಗ್ಯಾವ ನೋಡು.
ಬಾಣ್ತಾನಂದ್ರ ತಿಳಿದಿಲ್ರಿ.
ಅಮ್ಮ ಡಿಲಿವರಿ ಆಗ್ಯದ ನೋಡು.
ಡಿಲಿವರಿ ನಿನ್ ಗುರ್ತಾತ?
ಅಂದ್ರೆ ನನಗ್ ಗೊತ್ತಿಲ್ಲ.
ನನಗೂ ಗುರ್ತಾಗ್ಲಿಲ್ಲ.
ಅಮ್ಮ ಹರ್ದಿ ನೋಡು.
ಯಾರನ್ನ ಕೇಳಿ ಹಡ್ದಿದಿ?
ಯಾರು ಕೇಳೋದಿದಿ?
ಹೌದು,
ನಾ ಸಾಸ ಪರ್ವತ ಕೈ ಹಡ್ದಿ ನೋಡು.
ಈ ಊರಾಗ ಹೊಸ್ತಾಗಿ ಒಬ್ಬಾಕಿ ಹೆಣ್ಮಗಳು ಬರ್ಬೇಕಾದ್ರೆ ನನ್ನ ಕೇಳೇ ಬರ್ಬೇಕು.
ಈಕ
ಯಾಕಂದ್ರ ಈ ಊರ್ ಗೌಡನ್ ರಾಂಡಿನ.
ಏ ಊರ್ಗೌಂಡ್ರಂಡಿ
ಹಾ, ನನ್ನ ಕೇಳೇ ಊರಾಗ ಅಗಸಿ ಒಳಗ್ ಕಾಲಿಡ್ಬೇಕು.
ಒಟ್ಟ ಇಟ್ಟು ಕೂತಾರಲ್ಲ, ನೀನ್ ಕೇಳಿ ಬರ್ಬೇಕ.
ಹಾ, ಇವ್ರು ಯಾರನ್ನ ಕೇಳಿ ಹಾಡ್ದಾರ ಇಲ್ಲಿ?
ಕೇಳ.
ಹಾ ಓಯವ್ವ.
ಏನಮ್ಮ ನಾನು ಪರಮಾತ್ಮ ಅಲ್ಲಿ ಬಲಸಂತ ಪಡೆದುಕೊಂಡು ಬಂದು ಆ ಪರಮಾತ್ಮ ಹಡ್ದಿ ನೋಡು.
ಹಾ ಹೌದವ್ವ, ನೀ ಹಾಡದೇವ, ನಮ್ಮ ಸೊಂಟದ ನರ ಎಲ್ಲ ಸೆಟ್ಲಾಗಿ ಹೋದ ನೋಡು.
ಯಾಕ ಅವ್ರು ಹಡ್ದಾರ ನಾನು ನಿನ್ ಸೊಂಟ ಸಳಕಂತನ ಯಾಕ?
ಹಂಗೈತೆ. ದೇವಾನ ದೇವತೆಗಳು ಒಬ್ಬರು ಮಾಡಿದ ಪುಣ್ಯದ ಫಲ ಇಡೀ ಮಾನವ ಕುಲಕ್ಕೆಲ್ಲ ಆಗೈತೆ.
ಹೌದಲ್ಲ?
ನನ್ನ ಸೊಂಟನ ಹಿಡ್ದಿತ್ತ, ಅವ್ರ ಹಾಡೋ ಸುದ್ದಿ ಕೇಳ ನನ್ನ ಸೊಡ್ಲಾಗೈತಿ ಪೂರ ಈಗ.
ಹಾ ಹೌದೇನ?
ಇರ್ಲಿ.
ಹಡ್ದಾರತ್ತ ಕೂತಾರತ್ತ.
ಹ್ಮ್,
ಏನಮ್ಮ ತಾಯಿ?
ಹಾ
ಅಮ್ಮ ಹಡ್ದಿನ ಹಾಗೆ ಕೂತೀನಿ.
ಹೌದ ಯವ್ವ, ನೀ ಹಡದ್ ಹಂಗ ಕುಂಡಿರ್ತ ಬಾ, ನಾವು ಹಾಡದ ಮೂರ್ ಮೂರು ಲಾಗ ಒಗಿತೀವ ಆ ಕಡೆ.
ನನ್ನ ಏನಮ್ಮ ನನ್ನ ಕಂದಲ ಕೈಯೊಳಗೆ ಇಟ್ಟುಕೊಂಡು ಹೆಣ್ಣದ ಗಂಡದ ನೋಡ್ಬೇಕು ನೋಡಮ್ಮ.
ಹಾ, ಹೆಣ್ಣು ಗಂಡ ಅನ್ನೋದು ಗೊತ್ತಿಲ್ರಿ.
ಅಮ್ಮ ನೋಡಿಲ್ಲ ನಾನು.
ಅವು ನಿನ್ನ ಕಳ್ಳು ಅದು ಬೇಲಿ ಮ್ಯಾಗ ಹಾಕಲಿ, ನಿಮ್ಮ ಕೈಲಿ ನೀಗ್ಲಿಕ್ಕೆ ಯಾಕೆ ಹಡಿತೀರಿ ಅವ ಆತ್ರ ನೋಡ್ಲಿಕ್ಕಂದ್ರ?
ಕೊಬ್ಬರಿ ಹಸಿಕಾಯಿ.
ನಾವು ಒಂದ್ ಸಲ ಹಾಡ್ತಾ ಹಾಡ್ದೀವಿ ಅಂದ್ರೆ ಆತ್ರ ಎಲ್ಲ ಹಿಂದಿನ ಮುಂದೆ ನಾವು ನೋಡಿರ್ತೀವಿ.
ಹೌದೇನ?
ಏನದ
ಖುಷಿನಾತು.
ನೀನ ನೋಡು.
ಏ ಅಕ್ಕ,
ಬಾರಯ್ಯವ್ವ ಬಾರಯ್ಯಪ್ಪ.
ಏ
ಯಾವಾಗ ಹಡ್ದಾಳ ಏನು ಸುದ್ದಿ?
ಬೆಲ್ಲ ಕೊಡ್ಬಾರ್ದಂಗ ಮಂದಿ ಮಕ್ಕಳಿಗೆ.
ನೋಡುವ ಮಕ್ಕಳಿಲ್ಲವರು ಯಾರೇ ಮಕ್ಕಳನ್ನ ತಗೊಂಡ್ರಂದ್ರೆ ನಿಮ್ಮ ಕೈ ಮುಗಿತೀನಿ ರೀ, ಅವ್ರನ್ನ ನೋಡ್ಕೊಂಡು ಇಳಾಸ್ಬೇಡ್ರಿ, ಗಸಕನ ಕೈಯನ್ನು ಕೂಸ್ಕೊಳ್ಳೋದು ಕುಸ್ಕೋಬೇಡ್ರಿ.
ಹಾ
ಯಾಕಂದ್ರೆ ಅವ್ರ ಮನಸ್ಸಿಗೆ ಅಷ್ಟು ಪೆಟ್ಟಾಕೈತಿ. ಈಕೆ ಹೆಂಗೆ ಹೇಳ್ತಾಳೆ ನೋಡು ಸೊಟ್ಟ ಮುತ್ತಕ್ಕಿ.
ಏ ಅಕ್ಕ, ಏಯ್
ಅಲ್ಲ, ಮಂದಿ ಖುಷಿ ಬೆಲ್ಲ ಕೊಡ್ಬೇಡಂದ್ರ ನಾ ನಿಮಗೆ ಏನಾಗ ಬೆಲ್ಲ ಕೊಟ್ಟೇನೆ ಅಂಗಡಿಗೆ ಮಾರ್ಲಕ್ ಕಳಿಸ್ಲತ್ತೀನಿ ಏನು?
ಅಕ್ಕ ಹೋಗ್ಬೇಕಂದಿದ್ದೇನೆ.
ಒಂದು
ಏ ಇಲ್ಲ ತಾ ಇಲ್ಲ ಖುಷಿನ ಒಂದ್ ಕೆಲಸ ಮಾಡಿ.
ಒಂದ್ ಯಾಕೆ ಐದಾರು ಹತ್ತು.
ಏಯ್ ಇಟ್ಟಿಡ್ದ ನೀ ನೋಡ, ಈ ಕಡೆ ಮ್ಯಾಗಿಂದ ನಾನ್ ನೋಡ್ತಾನ.
ಹ್ಞೂ, ನಾ ತಳಗಿಂದ್ರ ಮ್ಯಾಗ ಅಟ್ಟೇನು ಪ್ರೀತಿ ಇಲ್ಲವ.
ಹೌದೇನ? ಏ ಬಾಳ ಪ್ರೀತಿ ಇದೆ ಅತ್ ನೀ, ನೀನ ನೋಡ್ಬೇಕ.
ನನ್ನ ನೋಡ್ಲಿ ತಾ ನೋಡ್,
ಏ ತಂಗಿ, ಸ್ವಲ್ಪ ನಿಂದ್ರ, ಎಟ್ ಗಡಬಡ್ಸಾಕತಿ?
ನೋಡ್ಲ,
ನಿಂದ ಇದು ಗಡಬಡ ಮಾಡೋದು.
ಒಟ್ಟ ಕಳಿಬೇಡ, ಅದನ್ನ ಮ್ಯಾಗಿಂದು ತೆಗಿಬೇಡ, ತಳಗಿಂದು ತೆಗಿಬೇಡ.
ಹ್ಞೂ
ನಿಮ್ಮ ತಂಗಿಗೆ ಹೇಳ, ಹಿಂಗೆ ಬರೀ ಹಿಂಗೆ ಮ್ಯಾಗ ಕೈ ಆಡ್ಸತ್ ಹೇಳ.
ಹ್ಞೂ
ಒಂದಿಟ ಏನ್ರ ಮುಳ್ಳು ಮುಳ್ಳು ತರಿತಂದ್ರ ಗಂಡು ಇರ್ತತಿ, ಮತ್ತೆ ಏನು ತರಿಲಿಕ್ಕಂದ್ರೆ ಹೆಣ್ಣು ಇರ್ತತಿ.
ಹ್ಞೂ.
ಅದಕ್ಕೆಲ್ಲ ಶಾನ್ಯ ನಮ್ಮ ಅಕ್ಕ.
ಇಲ್ಲಿ ನೋಡಿಲ್ಲಿ ಗಾಡಿ ನಡೀತಂದ್ರ
ಹಾ
ಹಾ
ಸಬಕ್ಕನ ಹೋಗ್ಬೇಕು ಗಾಡಿ.
ಹಾ,
ನಮ್ಮ ಇಲ್ಲಿ ಬರೋಣ ವೈ ಮಾಡ್ತಾವ ನೋಡಿ. ಇಲ್ಲಿ ಹಂಗ ಚಡನ್ ಇಲ್ಲಿಂದ ಸಬಕ್ಕನ ಹಿಂಗೆ ಇಳಿಯೋದ್ರ ಕೈಯ.
ಹಟ್ಟು ಬೆಳೆಸಿ. ಹೌದೇನ?
ಹಾ, ಹಂಗ ನೋಡತ್ ನೋಡು.
ಏ ವಲ್ವನ.
ಆಟ ಸೀಮ್ಕಲ್ ಹತ್ತ ಹತ್ತಬಾರ್ದು, ಸೀಮ್ ಗದ್ದಿದ್ದಂಗ.
ಕಿಲೋಮೀಟರ್ ಕಲ್ಲದು ಐತೆ ನೋಡಿ ಮತ್ತೆ.
ಏ ಇದು ಬಣ್ಣ ಯಾರ ಹಂಗೈತಿ ನೀ?
ಆ ತಾಯೋರಂಗೈತಿ,
ಬಣ್ಣ ಮೂಗ
ಅಪ್ಪರಂಗ, ನನ್ನಂಗ.
ನಿನ್ನಂಗೈತಿ ಮೂಗ. ಇಕ್ಕಿ ತನ್ನ ಮೂಗ ಕಂಡ್ಯಾಳ್ದಾಗ ನೋಡ್ಕೊಂಡಿಲ್ಲ, ಕ್ವಾಣ ಕೊಟ್ಟು ಗೂಟಾಗೈತಿ.
ಏಯ್ ದಿನ ತಾಯವ್ರು ನನ್ನ ನೆಳ ಹಾಕೋತಾರ,
ಹ್ಞೂ, ನಿನ್ ಒಂದು ನಾಲ್ಕೈದು ಕ್ವಾಣ ನಿಂದಿರ್ತಾವು, ಏನು ತಾಯಿ ಅವ್ರ ನೆಳ ಹಾಕೋತಾರ.
ನಿಂದೇನು ಹೋತಾವು?
ಹಾಂ, ನಂದು ಮುಂದಿಂದ.
ಮುಂದಿಂದ ಹೋತೈತಿ, ಹಿಂದಿಂದ
ಹಾಂ, ಏ ಹಿಂದಿಂದ ಹೋಲುದಿಲ್ಲ.
ಆ ಹಂಗ್ಯಾಕ ಹಿಂಗಾದ್ರೆ ಏನ ಗುರ್ತಾಗ್ಲಿಲ್ಲ.
ಕೌನ್ಸ್ನ್ಯಾಗ ಹೆಣ್ಮಗಳು ತಿಳ್ಕೊಳಕೇನಲ್ಲ,
ಅಲ್ಲ ಹಿಂಗಿಂಗ್ ಮಾಡ್ರೆ ಏನ್ ಗುರ್ತಾಗ್ಲಿಲ್ಲ, ಗುರ್ತಾಗ್ಲಿಲ್ಲ ಯಾಕ?
ಗೊತ್ತಾಗ್ಲಿಲ್ಲ. ಎಂತ ಹುಚ್ಚಿದೆಯೇ, ಬರೇ ಬಳ್ಳು ಕೊಟ್ರೆ ಹಸ್ತನ ನುಂಗು ಕಾಲಿದು.
ಹೌದೇನು?
ಬರೇ ಬಳ್ಳು ತೋರಿಸಿದ್ರೆ ಕೈನ ನುಂಗುತ್ತಾರ ಪೂರ. ಇನ್ನು ಹಿಂಗ್ ಮಾಡ್ರೆ ತಿಳಿಲಿಲ್ಲ.
ನನಗ್ ತಿಳಿಲಿಲ್ಲ.
ಪೀರ್ ಮಮ್ಮದ ಮಮ್ಮದ ಗಂಡಸ ಮಗ ಐತೆ ನೀನು.
ಮೊಮ್ಮದದಾನು ಮತ್ ಮೊಮ್ಮದಲ್ಲತ್ತಿದಿಲೆ
ಪೀರ್ ಮಮ್ಮದ ಅಂದ್ ಗಂಡಸಲ್ಲ ನಾವು.
ಮುಂದೆ ಹೇಳ್ತಾನ ಅದನ್ನ ಕೂಡಲ್ ತಯಾರಕ.
ಯವ್ವ,
ಏನಮ್ಮ ತಾಯಿ?
ನಿಮ್ಮ ಕೂಸ ಗಂಡಸ ಮಗ ಅದಾನ್ರಿ.
ಹೇಳಮ್ಮ. ಅಮ್ಮ ಗಣಸ ಮಗ ಇದ್ರ ಭಾಳ ಸಂತೋಷ ಆಯ್ತು ನೋಡು.
ಹೌದವ್ವ.
ಹಾ ನಿಮಗ್ ಸಂತೋಷ ಆತ್ರಿ.
ಹಾ, ಈಕಿಗೆ ಸೀರ್ಯಾಗ ಕಾಲಾಡ್ಸಂಗ ಆತನ.
ಅಲ್ಯಾಕ ಅದೆಲ್ಲ ಬಿಟ್ಟು.
ಅವು ಹಂಗಾವು ದೇವತಾ ಪುರುಷರ ಮಕ್ಳು ಹಿಂಗ ಮಾಡ್ತಾವ.
ಹೌದೇನು?
ಹ್ಞೂ, ಕೂಸಿನ ಕೊಡ್ಲೆ ನೋಡುವ, ಬಂದ ಕೆಲಸ ಆಯ್ತು.
ಏಯ್ ಕುಡ್ ಖುಷಿನ ಹೋಗು ನಾವು. ಆಯ್ತಲ್ಲ,
ಗಂಡ ಹೆಣ್ಣು ಅನ್ನೋದು ಗೊತ್ತಾಯ್ತ.
ಹೌದಮ್ಮ.
ಗೊತ್ತಾತೋಡ.
ತಗೋಯವ ನೀನು ಕೂಸಿನ.
ಏನಮ್ಮ ಹಂಗ ಹೋಗದ್ರ ಸಾಯಂಗಿಲ್ಲ ಏನ?
ಯಾಕೆ ಸಾಯ್ತಾನ, ಯಾಕೆ ಸಾಯ್ತಾನ?
ಈ ಕಡೆ ಯಾಕ ನೀ
ಇನ್ನ ನೀನು ಅಂತ ಮಾಡ.
ನಿನ್ನ ತುರ್ಬನ ಕೇಳ್ತಾನೆ ತಗೋ.
ಹೌದೇನು? ನೀನ ಸಿಗಕ್ಕೆ ಕೈಯಾಗ.
ಏನಮ್ಮ ತಾಯಿ?
ಕಳಿತ ನಂದು ಕಳಿತ.
ಏನದ?
ನಾನು ಕಾಚಿ ಕಳೆದೈತಿ ಹುಡುಕ್ಯಾಡಿ ಹಾಕೊಳತ್ತೀನಿ.
ಮಾಸ್ತರ್ ಕೂತ ನೋಡು.
ಏನಮ್ಮ ತಾಯಿ?
ಓಯವ.
ನಿಮ್ಮ ಮನೆ ಕರ್ಕೊಂಡ್ ಒಯ್ದು ನನ್ನ ಕೂಸಿಗೆ ಚರಿ ನೀರ, ನನ್ನ ಚರಿ ನೀರ, ತಣ್ಣೀರು ಬಿಸಿನೀರ ಬಿಸಿನೀರು ತಣ್ಣೀರ ಬೆರಕೆ ಮಾಡಿ ಅಮ್ಮ ನೀರು ಹಾಕ್ಬೇಕು ನೋಡು.
ಇವ ತಾಯಿ, ವಾರದಾಗ 7 ದಿನ ಆಟ ಕುಡಿತಿತ್ರ ನನ್ನ ಗಂಡ. ಕುಡುದ ಎಲ್ಲೆಲ್ಲ ಒಂದಿಟ್ಟು ಉಲ್ಟಿ ಮಾಡ್ಕೊಂಡ್ರ ಜಾತಿ ಮಗಳ ಕಟ್ಟಿಗೆಲೆ ತೆಗಿತ ಅವನ ಅರಿಬಿ ಕೈಯಾಗಿ ಹಿಡಿಯಂಗಿಲ್ಲ.
ಹೌದಮ್ಮ.
ಅದು ನನ್ನ ಕಟ್ಟಿ ಮ್ಯಾಗ ಹೋಗಿದ್ರೆ ಹೊಲಸಕತ್ತೈತ್, ಮಂದಿ ಕಟ್ಟಿ ಮ್ಯಾಗ ಹಾಕಿ ಬರಕಿನ.
ಮಂದಿ ಬಿಡ್ತಾರ ನೀನು?
ನಿನ್ನ ಖುಷಿಗೆ ನನಗೇನ ಅಟ್ ಮಾಡೋದಾಗೋದಿಲ್ಲವ, ನೀ ಏನ್
ಅಮ್ಮ ನನ್ನ ಖುಷಿ ನೀರ್ ಹಾಕ್ಲಿಕ್ಕೆ ನಿನ್ ಕಣ್ ತೆಗಿತ್ ನೋಡ.
ಅಲ್ಲ ರೀ, ಕೂಸಿಗೆ ನೀರ್ ಹಾಕ್ಲಿಕ್ಕ ಕಣ್ಣು ತೆಗಿತೀನಿ. ಇವ ಒಂದ್ ವೇಳೆ ಹಾಕುದಿಲ್ಲ ಅಂದ್ರೆ ಏನ್ ಮಾಡ್ತಿ?
ನಿನ್ ತೆಗಿತೀನಿ ಕಣ್ಣು.
ಅಕ್ಕಿವ್ ತೆಗಿ.
ನನ್ನ ಬೇಡ, ನೀನು ತಕೋ. ರಂಡಿ ಬ್ಯಾಡ ಬ್ಯಾಡ ಅಂದ್ರೆ ಬಿ ಕೇಳಿಲ್ಲ.
ಇಲ್ಲ, ನಿನ್ನ ಕಣ್ಣು ಗಾಡಿ ಗಾಲಿಗತ್ತೆ ಅದಾವ, ಇಲ್ಲಿ ಹೋಗಿ ನಿನ್ನ ಎರಡು.
ಹೌದೇನು?
ನನ್ನ ಚಿವುಕಣ್ಣದಾವ ಕಾಣೋದು.
ಏ ಚಂದ ಅದಿಲ್ಲ.
ಇವ ನಮಗ್ ಮಾತ್ರ ಆಗೋದಿಲ್ಲ.
ಅಮ್ಮ ಅಮ್ಮ ನೀರ್ ಹಾಕ್ಬೇಕು ನೋಡು.
ಹಾಕೊಂಡ್ರಿ. ಕೂಸಿನ ಮುಕ್ಕಳಾಗಟ್ಟ ಎಣ್ಣೆ ಹಾಕ.
ನೀರ್ ತಗೊಂಬಂದೇನು?
ನೀರ್ ತಂದ ನೋಡು. ಏ ನೀ ಬೆರಿಕೆ,
ಏ ನೀ ಬೆರಿಕೆ,
ನೀ ಬೆರಿಕೆ,
ಏ ನೀ ಬೆರಿಕೆ, ಏ ಬೆರಿಕೆ ಅಂದ್ರ ಗುರ್ತಾಗ್ಲಿಲ್ಲ.
ಏ ಊರ್ ಬೆರ್ಕಿ. ಇಲ್ಲ.
ಎಂತ ಹೆಂಗಸರು ನೀ?
ನೋಡ್ಲ ಹೆಂಗದನ
ಹೆಂಗಸರ ಯಾರಂದಾರ ನಿನಗ?
ನೋಡಿ ಹೆಂಗದನ ಕಾಟೆ ಹೊಡಿ ಕುದುರೆಗಿನ.
ಹೌದಲ್ಲ? ಅಲ್ಲ ಅಕ್ಕ, ತಣ್ಣೀರ್ ಹೋದ ಬಿಸಿನೀರ್ ಹಾಕುದು, ಬಿಸಿನೀರ್ ಹೋದ ತಣ್ಣೀರ್ ಹಾಕುದು, ಅದಕ್ಕೆ ಬೆರಿಕೆ ಅಂತಾರ ನೋಡ.
ಹಿಂಗ ನಮ್ಮ ನೆರಿ ಮನ್ಯಾಗ ಯಾರೇ ಜಗಳ ತೆಗದ್ರಂದ್ರ ಅವ್ರ ಬೆರಿಕಿ,
ಹಾ. ಹೌದೇನು?
ಇವ ಬೆರಿಕಿ. ಚಾಂಜಿ ಮಾಡಿ ಹಿಡ್ಕೊಂಡು ಮುಂಜಾನೆ ಮುಂದೆ ತೋತ ನಿಂದು.
ನೀರ್ ಹಾಕ್ತೆ?
ಹಾಕ್ಲಿ?
ಹಾಕ.
ಗುಡು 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 ಗುಡು. ನಾವೊಂದೆರಡು ಚರಿಗೆ ಹಾಕೋತೀನಿ, ಯಾಕಂದ್ರೆ ಬರ ನನ್ನ ಗಂಡ ತಾಕೀತ್ ಮಾಡ್ಯಾನ. ನೀ ದಿನ ಒಬ್ಬರ ಮನೆ ಸೂರಿಗೆ ತಾನು ಮಾಡಕ್ಕೆ ಹೋಗಕ್ಕಿ, ಅವ್ರ ಮೈಲಿಗೆ ಮುಡಿಚೆಟ್ಟಿ ನಮ್ಮ ಮನೆಗೆ ತರಬೇಡ, ಅವ್ರ ಮನೆ ಒಳಗ ಅಲ್ಲಿದಲ್ಲೇ ಬಿಟ್ಟು ಬಾ ಅಂತ ಹೇಳಿಬಿಟ್ಟಾನ. ನಾನು ಒಂದೆರಡು ಚರಿಗೆ ಹಾಕೋತೀನಿ.
ಹಾಕೋಲ್ಲ.
ಗುಡು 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 ಡುಮ್ ಗುಡು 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 ಡುಮ್ ಗುಡು ಗುಡು.
ಅಮ್ಮ ತಾಯವ್ರ,
ಏನಮ್ಮ?
ನಿಮ್ಮ ಕೂಸಿಗೆ ನೀರ್ ಹಾಕಿವ್ರಿ.
ಅಮ್ಮ ನೀರ್ ಹಾಕಿರಣ?
ಹಾ ರೀ.
ಇದಕ್ಕೆ ಎಲ್ಲಿ ಹಾಕ್ಬೇಕ್ರಿ?
ನೋಡಮ್ಮ. ಏನಮ್ಮ ತಾಯಿ?
ಓರಿ.
ನನ್ನ ಕಂಡ ನನ್ನ ಬಯಲಿಗೆ ಬಿಟ್ಟವಿದ್ದಮ್ಮ. ಇದೇ ಕಾಣ ಹೊಳೆ ಹೋಗಿ ಬಟ್ಟೆ ತೊಳ್ಕೊಂಬರಕ್ ನೋಡು.
ಏನತ್ತ?
ಇನ್ನ ಕೂಸ ನಮ್ಮ ಕೈಯಾಗ ಐತಿ.
ಹಾ.
ಅದು ಎಲ್ಲಿ ಹಾಕ್ಬೇಕಂದೀವು?
ಹೌದು.
ಅರ್ಬಿ.
ಅಮ್ಮ ಕೂಸಿ.
ಹೂವಿನ ಮಂಚದ ಮ್ಯಾಗ.
ಅರ್ಬಿ ಅವ್ರು ತೊಳ್ಕೊಂಬ.
ಒಟ್ಟ ಹಂಗ ಬ್ಯಾಡ್ರಿ, ಯಾಕಂದ್ರ ಬಿಜಾಪುರ ರೋಡ್ ಐತ್ರಿ, ಹವೆ ಐತ್ರಿ, ಅದ್ರ ಮ್ಯಾಗ ಹಾಕಿ ಬರೋಣ್ರಿ.
ಅಮ್ಮ ಹಂಗೆಲ್ಲ ಬಿಡದ, ಹೂವಿನ ಮನ್ಸು ಬೇಕಮ್ಮ.
ಹೂವಿನ ಮಂಚದ ಮ್ಯಾಗ ಹಾಕೊಂಡ್ರಿ.
ಹೌದಮ್ಮ.
ಮುಂದ್ ಬಾ ಮುಂದ್. ಆಯ್ತು, ಹೂವಿನ ಮಂಚ ಮ್ಯಾಗ ಹಾಕುವ. ನಮ್ಗೆ ಹೋಗಿ ಬರ್ಲಾಕ ಅಪ್ಪಣಿ ಮಾಡ್ರಿವ.
ಏನಮ್ಮ? ನನ್ನ ಕಂದ ನನ್ನ ಮೈಲ್ಗೆ ಬಟ್ಟೆ ಬಿದ್ದಮ್ಮ. ಇದೇ ಕಾಣುವ ನದಿ ಹೋಗಿ ಬಟ್ಟೆ ತೊಳ್ಕೊಕ್ ಬರೋಕ್ ನೋಡಮ್ಮ.
ವಲ್ಲಂದ್ರ ಒಂದಿಟ್ಟು ಅರಿಶಿನ ಪುಡಿ ಕೈಯಾಗ ಹಿಡ್ಕೊಂಡ್ ಬರ್ತಾಳೋ, ಕಣ್ಣು ತೆಗಿತಾನತ್ತಾಳ.
ಹೌದಮ್ಮ.
ಬಿಟ್ರ ದಗದ ಹತ್ತತಿ. ಇಲ್ಲ ಇನ್ನಟ್ಟು ವಾಲ ಕೈಯಾಗ ಕಲಾಗ ಹಿಂಗ್ ಮಾಡಿಟ್ರೆ ಏನ್ ಮಾಡ್ಲೇವ? ಕಾಮಕ್ ಚಾಂದಿಟ್ಟಾಳ ಸಾಕಿಟ್ಟ ಮಾಡ್ತೀವ.
ಅಮ್ಮ ಮಾಡ.
ಏ ಅಕ್ಕ, ಒಂದ್ ಕೆಲಸ ಮಾಡಿ. ಹಾ ಹೇಳ.
ಹಲ್ ಹಲ್.
ಒಂದ್ ಕೆಲಸ ಮಾಡು, ಅಂಗಿ ಇದನ್ನ ನಾವ್ ಐತನ ಸೀರಿ ಜಂಪರ ಕೂಸಿನ ಅಂಗಿ.
ಹಲೋ.
ನೀವ್
ಹಲೋ.
ನೀ ನಾವ್ ಐತನ.
ಹಲೋ.
ನೀ ಯಾರು ಒಯ್ದು ಗುರ್ತೈತೇನ?
ಏನು?
ಕೂಸಿನ ಚಡ್ಡಿ, ಚಡ್ಡ್ಯಾಗ ಮೂರ್ ಉಂಡಿ ಇರ್ತಾವಲ್ಲ, ಆತರ ತೋದವ್ ನೀ.
ಏ ಉಂಡಿ ಮೂರ ಇರಲ್ಲ, ಎರಡು ಉಂಡಿ ಒಂದು ಬಳಕೆ ಇರಲಿ.
ಹೌದೇನ? ಆಕೆ ಮೂರ್ ಹತ್ತಾವ.
ಗೊತ್ತರಿ.
ಆವು ಚಡ್ಯಾಗ ಬಂದಿರ್ತಾವನ ಬಾಜಿರಾಯ ಬಾಜಿರಾಯ್ತಿ ಹೇಳ್ತಾರ ಇವ್ರು.
ಇಟ್ಟಿರ್ತಾವ.
ನೀವು ಮೂರ್ ಲಂಡವ ಅವನು. ಹಾ ನಡಿ.
ಹೋಗೋಣ.
ನಡೀರವ್ವ ನಡೀರಕ್ಕ ಹೋಗು ನುಗಿಲಾಕ, ನಡೀರವ್ವ ನಡೀರಕ್ಕ ಹೋಗು ನುಗಿಲಾಕ.
ನಡೆಯವ್ವ ನಡೆಯಕ್ಕ ಹೋಗುನ ಬಗಿಲಾಕ, ನಡೆಯವ್ವ ನಡೆ ತಂಗಿ ಹೋಗುನ ಬಗಿಲಾಕ.
ನದಿ ಐತ ದೂರ ಮನ್ಯಾಗಿಲ್ಲ ಯಾರ,
ಹೊಳೆಯದ ದೂರ ಮನ್ಯಾಗಿಲ್ಲ ಯಾರ,
ಹೊಳಿ ಐತ ದೂರ ಮನ್ಯಾಗಿಲ್ಲ ಯಾರ,
ಹೊಳೆಯದ ದೂರ ಮನ್ಯಾಗಿಲ್ಲ ಯಾರ.
ಮನಿ ಬಿಟ್ಟ ಹೋದೇನಂದ್ರ ಅಳತದೋ ಬಾಲ, ಮನಿ ಬಿಟ್ಟ ಹೋಗೇನಂದ್ರ ಅಳತದೋ ಬಾಲ.
ನಡೆಯವ್ವ ನಡೆ ತಂಗಿ ಹೋಗುನ ಬಗಿಲಾಕ, ನಡೆಯವ್ವ ನಡೆಯಕ್ಕ ಹೋಗುನ ಬಗಿಲಾಕ.
ದೋತರ ಹಾಸ ಸಿರಿಗೊಳ ಹೇಸ,
ಸೋತರ ಆಸ ಸಿರಿಗೊಳ ಏಸ,
ದೋತರ ಹಾಸ ಸಿರಿಗೊಳ ಹೇಸ,
ಸೋತರ ಆಸ ಸಿರಿಗೊಳ ಏಸ.
ಕುಬಸ ಹಿಂಡುದರೊಳಗ ಒಂದ ಉಳಿತ ತಾಸ, ಕುಬಸ ಹಿಂಡುದರೊಳಗ ಒಂದ ಉಳಿತ ತಾಸ.
ಏ ನಡಿಯವ್ವ ನಡೆಯಕ್ಕ ಹೋಗುನ ಒಗಿಲಾಕ, ನಡೆಯವ್ವ ನಡೆ ತಂಗಿ ಹೋಗುನ ಒಗಿಲಾಕ.
ಹೋ.
ಏ ಅಕ್ಕ, ಈ ಮೈಕ್ ಯಾಕ ವಂಕ ಆಗ್ಲತ್ತೈತಿಲ್ಲ?
ಓ ಅದ್ರದ್ದು ತಿಂಡಿ ಬಂದೆವು.
ಏ ಹೊಳಿಗಂತೂ ಬಂದಂಗಾತ. ಹೌದಲ್ಲ?
ಹಾ.
ಇನ್ನು ಅರ್ಬಿ ತೊಳ್ಯಾಕ ಏನ್ ಬೇಕ?
ಕಲ್ಲ.
ಕಲ್ಲ ಹುಡುಕ್ಯಾಡ್ಲ ಯಾವಲ್ರಿ ಸಿಕ್ಕ.
ಹಾ. ಏನ್ ಎಲ್ಲ ಕೂತಾವ್ ಕಲ್ಲ, ರಗಡ್ ಕಲ್ಲ, ಸಣ್ಣ ಕಲ್ಲೆಲ್ಲ ಹರ್ಕೊಂಡು ಹೋಗ್ಯಾವ, ದೊಡ್ಡ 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 ಉಳ್ದಾವ್.
ಅದು ಬ್ಯಾಡ ಅದು.
ಇಲ್ಲಿ ಮೂಲಿಗಲ್ಲ, ಈ ಕಡೆ ರಬ್ಲಿ, ಈ ಕಡೆ ಚಾವಣಿಗಲ್ಲ, ಯಾವ ಬೇಕಾದ್ರೂ ಕೇಳು.
ಎಲ್ಲಿ ಕಾಣವಲ್ಲ ಕಲ್ಲು.
ಇದನ್ನ ಗೌಡ್ರ ಕಲ್ಲ ದ್ವಾರ ತಗೊಳ್ಳ ನೀ.
ಅದು ಕಲ್ಲು ಗಾವ್ ಆಗಂಗಿಲ್ಲ, ಅದು ಕೆರಕಿಲ್ಲ, ಅದು ಸಫಾಯಿ ಐತಿ ಅದು.
ಹಾ, ಇದ್ರ ಮ್ಯಾಗ ಬಗೆಹರಿಸು ಹಿಡಿ.
ಬಗೆಹರಿಸೋಣ
ಹಾ,
ಹೆಂಗ?
ಹಿಂಡಿನ ನಾ ಇಂಥದಕ್ಕೆ ಭಾಳ ಅವಸರ.
ಏವಿ ಬರ ಇಲ್ಲ ಜರ.
ಆ ಅವಿ ಬೇಡ.
ಇರ್ಲಿ.
ಹಾ, ನಾ ಹಿಂಡಿನಿ ಒಗಿ ಇದೆ. ಕಲ್ಲು ಹರ್ಕೊಂಡು ಹೋತ್ವಾ.
ಎಲ್ಲಿ ಹೋತ?
ನೀನ್ ಒಯ್ದ್ರ ಏನ್ ಬಗ್ಗೆ ಬಿಟ್ಟೈತಿ?
ಹೌದೇನು?
ಕಲ್ಲು ಕಲ್ಲು.
ಯಾಕ ಬಟ್ಟೆ ಅನ್ಕ ತಳ್ಕೊಂದೇವು.
ಆ ತೊಳೆದೆವು ಹೋಗುನು.
ನಡಿ ತವ್ರಿಗೆ ಹೇಳಿ ಹೋಗುನು.
ಏನಮ್ಮ ತಾಯಿ? ಅಮ್ಮ ಬಟ್ಟೆ ತೊಳ್ಕೊಂಡ್ ಬಂದಾನ.
ತೊಳ್ಕೊಂಡು ಹಸೇನ ಹಿಂಡ್ಕೊಂಡ
ಆ ಬಟ್ಟೆ ತಳ್ಕೊಂಬಂದೇವ್ರಿ.
ಆ ಬಟ್ಟೆ ಒಯ್ದು ಕೋಲ್ ಮೇಲೆ ಹಾಕಮ್ಮ.
ಎಲ್ಲಿ ಹಾಕ್ಬೇಕ್ರಿ?
ಅಮ್ಮ ಕೋಲ್ ಮೇಲೆ ಹಾಕ್ಬೇಕು ನೋಡು.
ಕೋಲ್ ಮೇ ಬೇಡ ರೀ,
ಅವ್ವ ಇವ್ರ
ಅಮ್ಮ ಎಲ್ಲಾಗ್ತೆ?
ಮುಂದೆ ಬಳ್ಳಾರಿ ಕಾಣ್ತೈತೆ, ಅದ್ರ ಮ್ಯಾ ಹಾಕಿ ಬರ್ತನ್ರಿ.
ಅಮ್ಮ ಅದ್ರ ಮೇಲೆ ಬೇಡ, ಕೋಲ್ ಮೇಲೆ ಹಾಕ.
ಹೌದಲ್ಲ?
ಕೋಲ್ ಮ್ಯಾಗ ಹಾಕ್, ಕೋಲ್ ಮ್ಯಾಗ.
ಕೋಲ್ ಮ್ಯಾ ಹಾಕುನ.
ನನ್ ಕೋಲ್ ಸಿಗೋಲ್ದ, ಇಲ್ಲೇ ಐತಿ ಕೋಲ್. ಯವ್ವ ನಮಗ ಅಪ್ಪಣಿ ಕೊಡ್ರಿ, ಹೋಗಿ ಬರ್ತೇವ್ರಿ ನಾವು.
ಏನ ಮಾತಾಯಿ, ನನ್ನ ಮನೆ ತೊಟ್ಟಲು ಕಾರ್ಯಕ್ರಮ ಇರೋದು.
ಹಾ,
5 ಗಿದ್ರ ಅಕ್ಕಿ ಕುಟ್ಟಬೇಕು, 5 ಗಿದ್ರ ಅಕ್ಕಿ ಬೇಯಿಸ್ಬೇಕು ನೋಡಮ್ಮ.
ಅಮ್ಮ ತಾಯವ್ರ, ಏನ್ ಮಾಡೋದೈತಿ ಒಮ್ಮೆ ಹೇಳಿಬಿಡ್ರಿ ನೀವು.
ಏನಮ್ಮ? ಅಮ್ಮ ಕುಟ್ಟದ್ ಬೇಯಿಸ್ಬೇಕು ಮಾಡ್ಬೇಕು ನೋಡು.
ಕುಟ್ಟದ ಬಿಸುದ, ಏ ಕುಟ್ಟುದತ್ತ ಬಿಸುದತ್ತ.
ನಾನು ಮನ್ಯಾಗ ಒನಿಕಿಲ್ಲ,
ನನ್ನಲ್ಲಿ ಐತಿಲ್ಲ ಒಣಕಿ.
ನಮ್ಮ ಒನಿಕೆಲ್ಲ ಬಾದಾಗೈತಿ.
ಏ ನನ್ನಿಂದ ಇರ್ಲಾಕಿಲ್ಲ, ಆ ಟಕ್ಲಿದೈತಿ.
ಆ ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡಕ ನಡಿರಿ, ಏಳ ಕೊಳದಾಗ ಎಲ್ಲವನ ಗುಡಿರಿ, ನಟ್ಟ ನಡಬರಕ ತಾಯಿಯ ಗುಡಿರಿ.
ಹೊಟ್ಟೆ ಬಂದೊಮ್ಮೆ ಹಿರಿಗೊಳಕ ನಡಿರಿ, ಹೊಟ್ಟೆ ಬಂದೊಮ್ಮೆ ಎಳಕೊಳಕ ನಡಿರಿ, ಎಳಕೊಳದಾಗ ಎಲ್ಲವನ ಗುಡಿರಿ, ಎಳಕೊಳದಾಗ ಜಗದಂಬನ ಗುಡಿರಿ.
ಹುಟ್ಟಿ.